ನಮಸ್ತೆ ಎಲ್ಲರಿಗೂ, ಶ್ರೀ ಗುರುಭ್ಯೋ ನಮಃ. ಕಲ್ಯಾಣೋತ್ಸವ ಯಾಕೆ ಮಾಡಿಸಬೇಕು ಅಥವಾ ನಾವು ಯಾಕೆ ಅದರಲ್ಲಿ ಪಾಲುಗೊಳ್ಳಬೇಕು ಎನ್ನುವ ಪ್ರಶ್ನೆ ಹಲವರಲ್ಲಿ ಇದೆ. ಮಾಂಗಲ್ಯಂ ತಂತುನಾನೇನ ಜಗತ್ ರಕ್ಷಣಾ ಹೇತುನ ಕಂಠೇ ಬಧ್ನಾಮಿ ಸುಭಗೆ ಲೋಕಾನಾಂ ಮಂಗಳಂ ಕುರು. ಈ ಶ್ಲೋಕವು ಭಗವಂತನ ಕಲ್ಯಾಣ ಮಹೋತ್ಸವದ ಹಿಂದಿನ ಉದ್ದೇಶವನ್ನು ಸೂಕ್ತವಾಗಿ ತಿಳಿಸುತ್ತದೆ. ಕಲ್ಯಾಣ ಉತ್ಸವದ ಏಕೈಕ ಉದ್ದೇಶವು ಪ್ರಪಂಚದ ರಕ್ಷಣೆ ಮತ್ತು ಸಮೃದ್ಧಿಯಾಗಿದೆ. ಉತ್ಸವ ಉತ್ ಎಂಬ ಪದದ ಅರ್ಥ ದುಃಖ ಮತ್ತು ಸವಂ ಎಂದರೆ ಅದನ್ನು ತೆಗೆದುಹಾಕುವುದು. ಆದ್ದರಿಂದ ಭಗವಂತನ ಸ್ವರ್ಗೀಯ ಅಂದರೆ ಸೆಲೆಸ್ಟಿಯಲ್ ಅಥವಾ ಡಿವೈನ್ ವಿವಾಹವನ್ನು ನಿರ್ವಹಿಸುವುದು ಅಥವಾ ಭಾಗವಹಿಸುವುದು ಎಲ್ಲ ತೊಂದರೆಗಳನ್ನು ನಿವಾರಿಸುತ್ತದೆ. ಕಲ್ಯಾಣಂ ಎಂಬ ಪದ ಎಲ್ಲ ರೀತಿಯ ಒಳಿತನ್ನು ನೀಡುತ್ತದೆ. ಈ ಅಪರೂಪದ ಸ್ವರ್ಗೀಯ ಕಲ್ಯಾಣ ಉತ್ಸವದ ಭಾಗವಾಗಲು ಮತ್ತು ಆಶೀರ್ವಾದವನ್ನು ಪಡೆಯುವ ದೈವಿಕ ಅವಕಾಶವನ್ನು ಕಳೆದುಕೊಳ್ಳಬೇಡಿ ಎಂದು ತಿಳಿಸುತ್ತೇವೆ. ಧನ್ಯವಾದ. ಹರಿ ಓಂ ತತ್ಸತ್.